ನೀವು ನಿಜವಾಗಿಯೂ ಏನನ್ನಾದರೂ ಬಯಸಿದಾಗ ಇಡೀ ವಿಶ್ವವೇ ಅದನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ನಮಸ್ಕಾರ ಸ್ನೇಹಿತರೆ, ಆಡಿಯೋ ಇನ್ಸೈಟ್ಸ್ಗೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತ. ಇಂದು ನಾವು ಬಹಳ ಅದ್ಭುತವಾದ ಪುಸ್ತಕದ ಬಗ್ಗೆ ಮಾತನಾಡಲಿದ್ದೇವೆ. ಅದರ ಹೆಸರು the Alchemist. ಇದನ್ನು Paulo Coelho ಅವರು ಬರೆದಿದ್ದಾರೆ. ಈ ವಿಡಿಯೋದಲ್ಲಿ ನಾವು Santiago ಎಂಬ ಹೆಸರಿನ ಕುರುಬನ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ಅವನು ಪ್ರಯಾಣ ಮಾಡುತ್ತಾ ಒಂದು ಖಾಲಿ ಚರ್ಚಿಗೆ ತಲುಪುತ್ತಾನೆ. ಅವನು ಅಲ್ಲೇ ರಾತ್ರಿ ಕಳೆಯಲು ನಿರ್ಧರಿಸುತ್ತಾನೆ. ಅವನು ತನ್ನ ಹೊದಿಕೆಯಿಂದ ನೆಲವನ್ನು ಗುಡಿಸಿ ತಾನು ಓದಿ ಮುಗಿಸಿದ ಪುಸ್ತಕವನ್ನೇ ದಿಂಬಾಗಿಟ್ಟು ಮಲಗುತ್ತಾನೆ. ಅವನು ತನ್ನೊಂದಿಗೆ ತಾನೇ ಹೇಳಿಕೊಳ್ಳುತ್ತಾನೆ, ತಾನು ಇನ್ನು ಮುಂದೆ ದಪ್ಪ ಪುಸ್ತಕಗಳನ್ನು ಓದಲು ಶುರು ಮಾಡಬೇಕು, ಏಕೆಂದರೆ ಅವು ಹೆಚ್ಚು ದಿನ ಬಾಳಿಕೆ ಬರುತ್ತವೆ ಮತ್ತು ಹೆಚ್ಚು ಆರಾಮದಾಯಕ ದಿಂಬುಗಳನ್ನು ಸಹ ಮಾಡುತ್ತವೆ ಎಂದು. ಆ ರಾತ್ರಿ ಅವನಿಗೆ ಒಂದು ವಾರದಿಂದ ಬರುತ್ತಿದ್ದ ಅದೇ ಕನಸು ಮತ್ತೆ ಬಿದ್ದಿತು. ಆದರೆ ಈ ಬಾರಿಯೂ ಕನಸು ಕೊನೆಯಾಗುವ ಮೊದಲೇ ಅವನು ಎಚ್ಚರಗೊಳ್ಳುತ್ತಾನೆ. ಅವನ ತಂದೆ ತಾಯಿ ಅವನು ಒಬ್ಬ ಪಾದ್ರಿ ಆಗಬೇಕೆಂದು ಬಯಸಿದ್ದರು. ಆದರೆ ಅವನು ಬಾಲ್ಯದಿಂದಲೂ ಜಗತ್ತನ್ನು ನೋಡಲು ಬಯಸಿದ್ದರಿಂದ ಅವನು ಒಬ್ಬ ಕುರುಬನಾಗುತ್ತಾನೆ. ಪ್ರಯಾಣ ಮಾಡುವಾಗ ಅವನು ಯಾವಾಗಲೂ ಮರಗಳೊಂದಿಗೆ ಮಾತನಾಡುತ್ತಿದ್ದನು. ಕೆಲವೊಮ್ಮೆ ಗ್ರಾಮಗಳಲ್ಲಿ ತಾನು ನೋಡಿದ ಎಲ್ಲ ವಿಷಯಗಳನ್ನು ತನ್ನ ಕುರಿಗಳಿಗೆ ಹೇಳುತ್ತಿದ್ದನು. ಆದರೆ ಕಳೆದ ಕೆಲವು ದಿನಗಳಿಂದ ಅವನು ಕೇವಲ ಒಂದೇ ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿದ್ದನು. ಅವನು ಸುಮಾರು ನಾಲ್ಕು ದಿನಗಳಲ್ಲಿ ತಲುಪುವ ಆ ಗ್ರಾಮದಲ್ಲಿ ವಾಸಿಸುವ ಒಬ್ಬ ವ್ಯಾಪಾರಿಯ ಮಗಳಾದ ಹುಡುಗಿಯ ಬಗ್ಗೆ. ಒಂದು ವರ್ಷದ ಹಿಂದೆ ಒಂದು ಬಾರಿ ಅವನು ಆ ಗ್ರಾಮಕ್ಕೆ ಹೋಗಿದ್ದನು. ಆ ವ್ಯಾಪಾರಿ ಅಂಗಡಿಯ ಮಾಲೀಕರಾಗಿದ್ದರು. ಸೂರ್ಯನನ್ನು ನೋಡುತ್ತಾ ಅವನು ಮಧ್ಯಾಹ್ನದ ಮೊದಲು ಅಲ್ಲಿಗ ತಲುಪಬಹುದು ಎಂದು ಅಂದಾಜಿಸುತ್ತಾನೆ. ಅವನು ಒಬ್ಬ ವೃದ್ಧ ಮಹಿಳೆಯನ್ನು ಭೇಟಿಯಾಗುತ್ತಾನೆ ಮತ್ತು ತನ್ನ ಕನಸಿನ ಬಗ್ಗೆ ಹೇಳುತ್ತಾನೆ. ಆ ವೃದ್ಧ ಮಹಿಳೆ ಹೇಳುತ್ತಾಳೆ, ಆ ಕನಸನ್ನು ನನಗೆ ಮತ್ತೆ ಹೇಳು. ಹುಡುಗ ಹೇಳುತ್ತಾನೆ, ನಾನು ಮೈದಾನದಲ್ಲಿದ್ದೇನೆ, ಒಂದು ಮಗು ಮತ್ತು ವೃದ್ಧ ಮಹಿಳೆ ನನ್ನ ಜೊತೆ ಇದ್ದಾರೆ. ವೃದ್ಧ ಮಹಿಳೆ ನಿನ್ನ ಕನಸಿನ ಬಗ್ಗೆ ಇನ್ನಷ್ಟು ಹೇಳು ಎಂದಳು. ಹುಡುಗ ಹೇಳುತ್ತಾನೆ, ಆ ಮಗು ಸ್ವಲ್ಪ ಸಮಯದವರೆಗೆ ನನ್ನ ಜೊತೆ ಇತ್ತು. ನಂತರ ಆ ಮಗು ನನ್ನ ಎರಡು ಕೈಗಳನ್ನು ಹಿಡಿದು, ನೀನು ಇಲ್ಲಿಗೆ ಬಂದರೆ ನಿನಗೆ ನಿಧಿ ಸಿಗುತ್ತದೆ ಎಂದು ಹೇಳಿತು. ನಾನು ಸ್ವಲ್ಪ ಹೊತ್ತು ಸುಮ್ಮನಿದ್ದೆ. ನಂತರ ಆಕೆ ಹೇಳಿದಳು, ನೀನು ನಿಧಿಯ ಹತ್ತನೆಯ ಒಂದು ಭಾಗವನ್ನು ನನಗೆ ನೀಡುತ್ತೇನೆ ಎಂದು ನನಗೆ ಮಾತು ಕೊಡು. ಹುಡುಗ ಒಪ್ಪುತ್ತಾನೆ, ಸರಿ. ನಂತರ ಆ ಮಹಿಳೆ, ನೀನು ಈಜಿಪ್ಟ್ಗೆ ಹೋಗಬೇಕು ಮತ್ತು ಅಲ್ಲಿ ನಿನಗೆ ಪಿರಾಮಿಡ್ಗಳ ಬಳಿ ನಿಧಿ ಸಿಗುತ್ತದೆ ಎಂದಳು. ಹುಡುಗನಿಗೆ ಕೋಪ ಬರುತ್ತದೆ. ಅವನು ನಾನು ಎಂದಿಗೂ ಕನಸುಗಳನ್ನು ನಂಬುವುದಿಲ್ಲ ಎಂದು ಯೋಚಿಸುತ್ತಾನೆ ಮತ್ತು ನಂತರ ತಿನ್ನಲು ಹೊರಗೆ ಹೋಗುತ್ತಾನೆ. ಅವನು ತನ್ನ ಪುಸ್ತಕವನ್ನು ದಪ್ಪ ಪುಸ್ತಕದ ಬದಲಿಗೆ ತೆಳ್ಳಗಿನದನ್ನು ತೆಗೆದುಕೊಂಡು ಒಂದು ಚೌಕದ ಬಳಿ ಇರುವ ಬೆಂಚ್ ಮೇಲೆ ಕುಳಿತುಕೊಳ್ಳುತ್ತಾನೆ. ಅವನು ಓದಲು ಪ್ರಾರಂಭಿಸುತ್ತಿದ್ದಂತೆ ಒಬ್ಬ ವೃದ್ಧ ವ್ಯಕ್ತಿ ಅವನ ಬಳಿ ಬಂದು ಕುಳಿತುಕೊಳ್ಳುತ್ತಾನೆ.
ವೃದ್ಧ ವ್ಯಕ್ತಿಯು ಅದು ಏನು ಎಂದು ಕೇಳಿ, ಹಣವೇ ಎಂದು ವಿಚಾರಿಸುತ್ತಾನೆ ಮತ್ತು ಆ ಹುಡುಗನ ಕುರಿಗಳ ಹಾಲಿನಿಂದ ಮಾಡಿದ ಸ್ವಲ್ಪ ಪಾನೀಯವನ್ನು ಕುಡಿಯಬಹುದೇ ಎಂದು ಕೇಳಿದನು. ಹುಡುಗ ಅವನು ಕುಡಿದ ನಂತರ ನನ್ನನ್ನು ಒಬ್ಬಂಟಿಯಾಗಿ ಬಿಡುತ್ತಾನೆ ಎಂದುಕೊಂಡು ತನ್ನ ಬಾಟಲಿಯನ್ನು ನೀಡುತ್ತಾನೆ. ಆದರೆ ಆತ ಅವನೊಂದಿಗೆ ಮಾತನಾಡಲು ಬಯಸುತ್ತಿದ್ದನು. ಹುಡುಗ ಕೇಳುತ್ತಾನೆ, ನೀವು ಎಲ್ಲಿ ವಾಸಿಸುತ್ತೀರಿ? ವೃದ್ಧ ಹೇಳುತ್ತಾನೆ, ನಾನು ಸೇಲಂನಿಂದ ಬಂದಿದ್ದೇನೆ. ಹುಡುಗ ಕೇಳುತ್ತಾನೆ, ನೀವು ಸೇಲೆಂನಲ್ಲಿ ಏನು ಮಾಡುತ್ತೀರಿ? ನಾನು ಸೇಲೆಂನಲ್ಲಿ ಏನು ಮಾಡುತ್ತೇನೆ ಎಂದು ವೃದ್ಧ ಕೇಳುತ್ತಾನೆ. ನಾನು ಸೇಲೆಂನ ರಾಜ. ಹುಡುಗ ಜನರಿಗೆ ವಿಚಿತ್ರ ಮನೋಭಾವ ಇರುತ್ತದೆ ಎಂದು ಯೋಚಿಸುತ್ತಾನೆ. ವೃದ್ಧನು ಹೇಳುತ್ತಾನೆ, ನನ್ನ ಹೆಸರು Melchizedek. ನನ್ನ ಪುಸ್ತಕವನ್ನು ನನಗೆ ಕೊಡು, ನಾನು ಹೋಗಿ ನನ್ನ ಕುರಿಗಳನ್ನು ಒಟ್ಟುಗೂಡಿಸಬೇಕು ಮತ್ತು ಹೋಗಬೇಕು. ವೃದ್ಧನು ಹೇಳುತ್ತಾನೆ, ನಿಮ್ಮ ಕುರಿಗಳ ಹತ್ತನೆಯ ಒಂದು ಭಾಗವನ್ನು ನನಗೆ ಕೊಡಿ ಮತ್ತು ನಿಧಿಯನ್ನು ಹೇಗೆ ಹುಡುಕಬೇಕು ಎಂದು ನಾನು ನಿಮಗೆ ಹೇಳುತ್ತೇನೆ. ನಿಮ್ಮ ನಿಧಿಯ ಬಗ್ಗೆ ತಿಳಿಯಲು ನೀವು ಬಯಸಿದರೆ ನಿಮ್ಮ ಕುರಿಗಳ ಹತ್ತನೆಯ ಒಂದು ಭಾಗವನ್ನು ನೀವು ನನಗೆ ಕೊಡಬೇಕಾಗುತ್ತದೆ. ಈಗ ಹುಡುಗ ಯೋಚಿಸುತ್ತಾನೆ, ತನ್ನ ಕುರಿಗಳನ್ನು ತನ್ನ ನಿಧಿಯೊಂದಿಗೆ ವಿನಿಮಯ ಮಾಡಿಕೊಳ್ಳಬೇಕಾಗುತ್ತದೆ ಎಂದು. ಮರುದಿನ ಮಧ್ಯಾಹ್ನ ಹುಡುಗ ಆ ವೃದ್ಧ ವ್ಯಕ್ತಿಯನ್ನು ಭೇಟಿಯಾದನು. ಅವನು ತನ್ನೊಂದಿಗೆ ತನ್ನ ಕುರಿಗಳ ಹತ್ತನೆಯ ಒಂದು ಭಾಗವನ್ನು ತೆಗೆದುಕೊಂಡು ಹೋಗಿದ್ದನು. ಹುಡುಗನ ಸ್ನೇಹಿತ ತಕ್ಷಣ ಎಲ್ಲಾ ಕುರಿಗಳನ್ನು ಖರೀದಿಸಿದನು. ಅವನು ತಾನು ಯಾವಾಗಲೂ ಕುರುಬನಾಗಬೇಕೆಂದು ಕನಸು ಕಂಡಿದ್ದೆ ಎಂದು ಹೇಳಿದನು. ವೃದ್ಧನು ಹೇಳುತ್ತಾನೆ, ನಿಧಿಯನ್ನು ಹುಡುಕಲು ನೀವು ಶಕುನಗಳನ್ನು ಅನುಸರಿಸಬೇಕು. ದೇವರು ಪ್ರತಿಯೊಬ್ಬರಿಗಾಗಿ ಮಾರ್ಗವನ್ನು ಸಿದ್ಧಪಡಿಸಿದ್ದಾನೆ. ನೀವು ನಿಮಗಾಗಿ ಬಿಟ್ಟಿರುವ ಚಿಹ್ನೆಗಳನ್ನು ಓದಬೇಕು. ವೃದ್ಧನು ತನ್ನ ಚೀಲವನ್ನು ತೆರೆದು ಹುಡುಗನಿಗೆ ಒಂದು ಬಿಳಿಕಲ್ಲು ಮತ್ತು ಒಂದು ಕಪ್ಪು ಕಲ್ಲನ್ನು ನೀಡಿದನು. ಅವುಗಳನ್ನು ಉರಿಮ್ ಮತ್ತು ಥಮಿಮ್ ಎಂದು ಕರೆಯಲಾಗುತ್ತದೆ. ಕಪ್ಪು ಬಣ್ಣವು ಹೌದು ಮತ್ತು ಬಿಳಿ ಬಣ್ಣವು ಇಲ್ಲ ಎಂಬುದರ ಚಿಹ್ನೆ. ಶಕುನಗಳನ್ನ ಓದಲು ನಿಮಗೆ ಕಷ್ಟವಾದಾಗ ಈ ಕಲ್ಲುಗಳು ನಿಮಗೆ ಸಹಾಯ ಮಾಡುತ್ತವೆ. ಯಾವಾಗಲೂ ಸರಿಯಾದ ಪ್ರಶ್ನೆ ಕೇಳಿ. ನಂತರ ಅವನು ಹೊರಟು ಹೋದನು. ಹುಡುಗ ಟ್ಯಾಂಗ್ಯರ್ಗೆ ತಲುಪಿದನು. ಅಲ್ಲಿಂದ ಅವನ ಪ್ರಯಾಣ ಪ್ರಾರಂಭವಾಗುತ್ತದೆ. ನಂತರ ಅವನು ಒಂದು ಬಾರ್ಗೆ ಹೋದನು. ನಂತರ ಒಬ್ಬ ಅಪರಿಚಿತ ಹುಡುಗ ಬಂದು ಅವನ ಪಕ್ಕದಲ್ಲಿ ಕುಳಿತುಕೊಂಡನು ಮತ್ತು ಹುಡುಗನೊಂದಿಗೆ ಸಂಭಾಷಣೆ ಶುರು ಮಾಡಿದನು. ಆಗ ಹುಡುಗ ತನಗೆ ಪಿರಾಮಿಡ್ಗಳಿಗೆ ಹೋಗಬೇಕಾಗಿದೆ ಎಂದು ಅವನಿಗೆ ಹೇಳಿದನು. ಹುಡುಗ ಕೇಳಿದನು, ನೀವು ನನ್ನನ್ನು ಅಲ್ಲಿಗೆ ಕರೆದೊಯ್ಯುತ್ತೀರಾ? ನೀವು ಹಾಗೆ ಮಾಡಬಹುದಾದರೆ ನಿಮ್ಮ ಮಾರ್ಗದರ್ಶಿಯಾಗಿ ನಾನು ನಿಮಗೆ ಹಣ ನೀಡುತ್ತೇನೆ. ಅಲ್ಲಿಗೆ ಹೇಗೆ ಹೋಗಬೇಕೆಂದು ನಿಮಗೆ ತಿಳಿದಿದೆಯೇ? ಹೊಸ ಹುಡುಗ ಹೇಳಿದನು, ನೀವು ಇಡೀ ಸಹಾರಾ ಮರುಭೂಮಿಯನ್ನು ದಾಟಬೇಕು. ಆದರೆ ಹಾಗೆ ಮಾಡಲು ನಿಮಗೆ ಹಣ ಬೇಕು. ನಿಮ್ಮ ಬಳಿ ಹಣವಿದೆಯೇ ಎಂದು ನನಗೆ ತಿಳಿಯಬೇಕು. ಹುಡುಗ ಇದು ವಿಚಿತ್ರ ಪ್ರಶ್ನೆ ಎಂದು ಯೋಚಿಸಿದನು. ಅವನು ತನ್ನಲ್ಲಿರುವ ಹಣವನ್ನು ತೆಗೆದು ಹೊಸ ಹುಡುಗನಿಗೆ ತೋರಿಸಿದನು. ಹುಡುಗ ಅವನನ್ನು ನಂಬಿದನು. ಅವನು ಹಣವನ್ನು ಹೊರತೆಗೆದು ಎಣಿಸಲು ಪ ಪ್ರಾರಂಭಿಸಿದನು. ಎರಡೂ ಹುಡುಗರು ಒಟ್ಟಿಗೆ ಆ ಗ್ರಾಮದೊಳಗೆ ಹೋದರು. ಹೊಸ ಹುಡುಗ ಹಣವನ್ನು ತೆಗೆದುಕೊಂಡು, ನಾವು ನಾಳೆಯೊಳಗೆ ಪಿರಾಮಿಡ್ಗಳನ್ನು ತಲುಪಬಹುದು, ಆದರೆ ನಾನು ಕೆಲವು ಒಂಟೆಗಳನ್ನು ಖರೀದಿಸಬೇಕು ಎಂದನು. ಅವರು ಮಾರುಕಟ್ಟೆಯಿರುವ ಚೌಕದ ಮಧ್ಯಭಾಗವನ್ನು ತಲುಪಿದರು. ಹುಡುಗನು ತನ್ನ ಸ್ನೇಹಿತನ ಕಡೆಯಿಂದ ಕಣ್ಣು ತೆಗೆಯಲಿಲ್ಲ. ಕೊನೆಯ ಪಕ್ಷ ಅವನ ಬಳಿ ಎಲ್ಲ ಹಣವಿತ್ತು.
ಇದ್ದಕ್ಕಿದ್ದಂತೆ ಅವನು ಅತ್ಯಂತ ಸುಂದರವಾದ ಖಡ್ಗವನ್ನು ನೋಡಿದನು. ಪಿರಾಮಿಡ್ಗಳಿಂದ ಹಿಂತಿರುಗಿದಾಗ ಆ ಖಡ್ಗವನ್ನು ಖರೀದಿಸುತ್ತೇನೆ ಎಂದು ಹುಡುಗ ತನಗೆ ತಾನೇ ಮಾತುಕೊಟ್ಟನು. ಅವನು ತನ್ನ ಸ್ನೇಹಿತನಿಗೆ ಹಿಂದಿರುಗಿ ಆ ಅಂಗಡಿಯ ಮಾಲೀಕರಲ್ಲಿ ಆ ಖಡ್ಗಕ್ಕೆ ಎಷ್ಟು ಬೆಲೆ ಎಂದು ಕೇಳು ಎಂದನು. ಅವನು ಹಿಂದಿರುಗಿ ನೋಡಿದಾಗ ತನ್ನ ಹೊಸ ಸಂಗಾತಿ ಎಲ್ಲೂ ಇರಲಿಲ್ಲ. ಅವನು ಅಲ್ಲೇ ನಿಂತು ತನ್ನ ಸ್ನೇಹಿತನಿಗಾಗಿ ಕಾಯುತ್ತಿದ್ದನು. ಆದರೆ ಅವನ ಹೊಸ ಸ್ನೇಹಿತ ಬರಲಿಲ್ಲ. ಅವನು ಹರಳುಗಳ ಕ್ರಿಸ್ಟಲ್ ವ್ಯಾಪಾರಿಯೊಂದಿಗೆ ಹೋದನು ಮತ್ತು ಅವನಿಗೆ ಮತ್ತೆ ಆತಂಕ ಶುರುವಾಯಿತು. ಅವನು ಪ್ರತಿದಿನ ಬೆಳಿಗ್ಗೆ ಅನುಭವಿಸುತ್ತಿದ್ದ ಆತಂಕ. ಅವನು ಮೂವತ್ತು ವರ್ಷಗಳಿಂದ ಅದೇ ಸ್ಥಳದಲ್ಲಿದ್ದನು. ಒಂದು ಬೆಟ್ಟದ ಮೇಲೆ ಅವನ ಅಂಗಡಿ ಇತ್ತು. ಅಲ್ಲಿ ಕೆಲವು ಜನರು ಕುಡಿಯುತ್ತಿದ್ದರು. ಒಂದು ಕಾಲದಲ್ಲಿ ಅನೇಕ ಜನರಿಗೆ ಅವನ ಅಂಗಡಿಯ ಬಗ್ಗೆ ತಿಳಿದಿತ್ತು. ಆದರೆ ವ್ಯಾಪಾರವು ಕಡಿಮೆಯಾಯಿತು. ಕಾಲ ಬದಲಾದಂತೆ ನೆರೆಹೊರೆಯವರು ದೂರ ಸರಿದರು ಮತ್ತು ಬೆಟ್ಟದ ಮೇಲೆ ಕೆಲವು ಅಂಗಡಿಗಳು ಮಾತ್ರ ಉಳಿದುಕೊಂಡವು. ಆದರೆ ಆ ವ್ಯಾಪಾರಿಗೆ ಬೇರೆ ದಾರಿ ಇರಲಿಲ್ಲ. ಅವನು ತನ್ನ ಜೀವನದ ಮೂವತ್ತು ವರ್ಷಗಳನ್ನು ಹರಳಿನ ತುಣುಕುಗಳನ್ನು ಖರೀದಿಸಲು ಮತ್ತು ಮಾರಾಟ ಮಾಡಲು ಕಳೆದಿದ್ದನು ಮತ್ತು ಬೇರೆ ಏನಾದರೂ ಮಾಡಲು ತುಂಬಾ ತಡವಾಗಿತ್ತು. ಹುಡುಗ ಹೇಳಿದನು, ನೀವು ಬಯಸಿದರೆ ನಾನು ಕಿಟಕಿಯ ಮೇಲಿರುವ ಧೂಳನ್ನು ಸ್ವಚ್ಛಗೊಳಿಸಬಹುದು. ಅದಕ್ಕೆ ಬದಲಾಗಿ ನೀವು ನನಗೆ ತಿನ್ನಲು ಏನಾದರೂ ಕೊಡಬಹುದು. ಅವನು ತನ್ನ ಜಾಕೆಟನ್ನು ತೆಗೆದು ಅದನ್ನು ಸ್ವಚ್ಛಗೊಳಿಸಲು ಪ್ರಯತ್ನಿಸಿದನು. ಅರ್ಧ ಗಂಟೆಯಲ್ಲಿ ಅವನು ಕಿಟಕಿಯ ಎಲ್ಲಾ ಗಾಜುಗಳನ್ನು ಸ್ವಚ್ಛಗೊಳಿಸಿದನು. ಅವನು ಸ್ವಚ್ಛಗೊಳಿಸಿದ ನಂತರ ಆ ವ್ಯಕ್ತಿಯ ಬಳಿ ತಿನ್ನಲು ಏನಾದರೂ ಕೇಳಿದನು. ಹರಳಿನ ವ್ಯಾಪಾರಿ ಹೇಳಿದನು, ನಡೆಯಿರಿ, ನಾವು ಹೋಗಿ ಸ್ವಲ್ಪ ಮಧ್ಯಾಹ್ನದ ಊಟ ಮಾಡೋಣ. ವ್ಯಾಪಾರಿ ಕೇಳಿದನು, ನೀವು ನನ್ನ ಬಳಿ ಕೆಲಸ ಮಾಡಲು ಬಯಸುತ್ತೀರಾ? ಹುಡುಗ ಹೇಳಿದನು, ನಾನು ಇಡೀ ದಿನ ಕೆಲಸ ಮಾಡಬಲ್ಲೆ, ನಾನು ಇಡೀ ರಾತ್ರಿ ಕೆಲಸ ಮಾಡುತ್ತೇನೆ ಮತ್ತು ನಿಮ್ಮ ಅಂಗಡಿಯಲ್ಲಿರುವ ಹರಳಿನ ಪ್ರತಿಯೊಂದು ತುಣುಕನ್ನು ನಾನು ಸ್ವಚ್ಛಗೊಳಿಸುತ್ತೇನೆ. ಅದಕ್ಕೆ ಬದಲಾಗಿ ನಾಳೆ ಪಿರಾಮಿಡ್ಗಳಿಗೆ ಹೋಗಲು ನನಗೆ ಹಣ ಬೇಕು. ವ್ಯಾಪಾರಿ ಹೇಳಿದನು, ನೀವು ಎಲ್ಲಾ ಗಾಜುಗಳನ್ನು ಸ್ವಚ್ಛಗೊಳಿಸಿದರೂ ಆ ತುಣುಕುಗಳನ್ನು ಮಾರಾಟ ಮಾಡಿ ನಾವು ಉತ್ತಮ ಕಮಿಷನ್ ಗಳಿಸಿದರೂ ಸಹ ನೀವು ಪಿರಾಮಿಡ್ಗಳಿಗೆ ಹೋಗಲು ಹಣವನ್ನು ಸಾಲವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲಿ ಮತ್ತು ಅಲ್ಲಿನ ನಡುವೆ ಸಾವಿರಾರು ಕಿಲೋಮೀಟರ್ಗಳಷ್ಟು ಮರುಭೂಮಿ ಇದೆ. ಹುಡುಗ ಹೇಳಿದನು, ನಾನು ನಿಮಗಾಗಿ ಕೆಲಸ ಮಾಡುತ್ತೇನೆ. ಆದರೆ ದೀರ್ಘ ಮೌನದ ನಂತರ ಹುಡುಗ ಹೇಳಿದನು, ನನಗೆ ಏನನ್ನಾದರೂ ಖರೀದಿಸಲು ಹಣ ಬೇಕು. ಹುಡುಗ ಸುಮಾರು ಒಂದು ತಿಂಗಳಿಂದ ಹರಳಿನ ವ್ಯಾಪಾರಿಗೆ ಕೆಲಸ ಮಾಡುತ್ತಿದ್ದನು. ಅವನು ಮನಸ್ಸಿನಲ್ಲಿ ಕೆಲವು ಲೆಕ್ಕಾಚಾರಗಳನ್ನು ಮಾಡಿದ್ದನು. ಅವನು ಪ್ರತಿದಿನ ಕೆಲಸ ಮಾಡುವುದನ್ನು ಮುಂದುವರೆಸಿದರೆ ಒಂದು ವರ್ಷದಲ್ಲಿ ಏನನ್ನಾದರೂ ಖರೀದಿಸಲು ಸಾಧ್ಯವಾಗುತ್ತದೆ. ನಂತರ ಅವನು ವೇಗವಾಗಿ ಹಣ ಸಂಪಾದಿಸಲು ಏನಾದರೂ ಹೊಸದನ್ನು ಮಾಡಬೇಕು ಎಂದು ಯೋಚಿಸಿದನು. ಹುಡುಗ ವ್ಯಾಪಾರಿಗೆ ಹೇಳಿದನು, ನಾನು ಹರಳುಗಳಿಗಾಗಿ ಒಂದು ಪ್ರದರ್ಶನ ಪೆಟ್ಟಿಗೆಯನ್ನು ಡಿಸ್ಪ್ಲೇ ಕೇಸ್ ಮಾಡಲು ಬಯಸುತ್ತೇನೆ. ವ್ಯಾಪಾರಿ ಉತ್ತರಿಸಿದನು, ನನ್ನ ಬಳಿ ಮೊದಲು ಎಂದಿಗೂ ಪ್ರದರ್ಶನ ಪೆಟ್ಟಿಗೆ ಇರಲಿಲ್ಲ.
ಮತ್ತೊಂದು ಎರಡು ತಿಂಗಳು ಕಳೆದವು ಮತ್ತು ಪ್ರದರ್ಶನ ಪೆಟ್ಟಿಗೆಯಿಂದಾಗಿ ಅನೇಕ ಜನರು ವ್ಯಾಪಾರಿಯ ಅಂಗಡಿಗೆ ಬರಲು ಶುರು ಮಾಡಿದರು. ಹುಡುಗನು ಇನ್ನೊಂದು ಒಂಬತ್ತು ತಿಂಗಳು ಕೆಲಸ ಮಾಡಿದರೆ ಅವನು ಹಿಂತಿರುಗಿ ನೂರು ಕುರಿಗಳನ್ನು ಸಹ ಖರೀದಿಸಬಹುದು ಎಂದು ಲೆಕ್ಕ ಹಾಕಿದನು. ಆದರೆ ಒಂದು ದಿನ ಅವನು ಒಬ್ಬ ವ್ಯಕ್ತಿ ಬೆಟ್ಟದ ಮೇಲೆ ಒಳ್ಳೆಯ ಚಹಾ ಕುಡಿಯುವ ಸ್ಥಳವಿಲ್ಲ ಎಂದು ದೂರುವುದು ಕೇಳಿಸಿಕೊಂಡನು. ಹುಡುಗ ಹೇಳಿದನು, ನಾವು ಚಹಾ ಮಾರಾಟ ಮಾಡಲು ಶುರು ಮಾಡಬಹುದು. ವ್ಯಾಪಾರಿ ಹೇಳಿದನು, ಇಲ್ಲಿ ಹಲವು ಸ್ಥಳಗಳಲ್ಲಿ ಚಹಾ ಮಾರಾಟ ಮಾಡಲಾಗುತ್ತದೆ. ಆದರೆ ನಾವು ಸ್ಫಟಿಕದ ಕ್ರಿಸ್ಟಲ್ ಗ್ಲಾಸ್ಗಳಲ್ಲಿ ಚಹಾವನ್ನು ಕುಡಿಯಬಹುದು. ಜನರು ಚಹಾವನ್ನು ಆನಂದಿಸುತ್ತಾರೆ ಮತ್ತು ಗ್ಲಾಸ್ಗಳನ್ನು ಖರೀದಿಸಲು ಬಯಸುತ್ತಾರೆ. ವ್ಯಾಪಾರಿ ಒಪ್ಪಿದನು ಮತ್ತು ಆ ಕಲ್ಪನೆ ಯಶಸ್ವಿಯಾಯಿತು. ಎಲ್ಲರೂ ಹೊರಗೆ ಹೋಗಿ ಚಹಾ ಕುಡಿಯಲು ಶುರು ಮಾಡಿದರು. ಹುಡುಗ ಬೆಳಿಗ್ಗೆ ಮೊದಲು ಮತ್ತು ರಾತ್ರಿ ತಡವಾಗಿ ಕೆಲಸ ಮಾಡುತ್ತಿದ್ದನು. ಹನ್ನೊಂದು ತಿಂಗಳು ಮತ್ತು ಒಂಬತ್ತು ದಿನಗಳು ಕಳೆದಿತ್ತು. ಹುಡುಗನು ಮೊದಲ ಬಾರಿಗೆ ಆಫ್ರಿಕನ್ ಖಂಡದ ಮೇಲೆ ಕಾಲಿಟ್ಟಾಗಿನಿಂದ ಹುಡುಗನ ಬಳಿ ಅಪಾರ ಹಣವಿತ್ತು. ನೂರು ಕುರಿಗಳನ್ನು ಖರೀದಿಸಲು ಹಿಂತಿರುಗುವ ಟಿಕೆಟ್ ಮತ್ತು ಆಫ್ರಿಕಾದಲ್ಲಿ ಕುರಿಗಳನ್ನು ತನ್ನ ದೇಶಕ್ಕೆ ಆಮದು ಮಾಡಿಕೊಳ್ಳಲು ಪರವಾನಗಿ ಖರೀದಿಸಲು ಸಾಕಾಗುವಷ್ಟು ಹಣ ಅವನ ಬಳಿ ಇತ್ತು. ಹುಡುಗ ಹೇಳಿದನು, ನಾನು ಹೋಗುತ್ತಿದ್ದೇನೆ. ನನ್ನ ಕುರಿಗಳನ್ನು ಖರೀದಿಸಲು ನನಗೆ ಬೇಕಾದಷ್ಟು ಹಣ ನನ್ನ ಬಳಿ ಇದೆ. ನೀವು ನನಗೆ ಆಶೀರ್ವಾದ ನೀಡುತ್ತೀರಾ? ವ್ಯಾಪಾರಿ ಹೇಳಿದನು, ನೀವು ನನಗೆ ಸಹಾಯ ಮಾಡಿದ್ದೀರಿ, ನನಗೆ ನಿಮ್ಮ ಬಗ್ಗೆ ಹೆಮ್ಮೆಯಿದೆ. ಹುಡುಗ ತನಗೆ ತಾನೇ ಹೇಳಿಕೊಂಡನು, ಆದರೆ ನಾನು ಹಿಂತಿರುಗುತ್ತಿದ್ದೇನೆ, ನನಗೆ ಗೊತ್ತು, ನಾನು ಮತ್ತೆ ಅವುಗಳ ಆರೈಕೆ ಮಾಡಲು ಹೋಗುತ್ತಿದ್ದೇನೆ. ಆದರೆ ಅವನು ತನ್ನ ನಿರ್ಧಾರದಿಂದ ಸಂತೋಷವಾಗಿರಲಿಲ್ಲ. ಒಂದು ಕನಸನ್ನು ಪೂರೈಸಲು ಅವನು ಇಡೀ ವರ್ಷ ಕೆಲಸ ಮಾಡಿದ್ದನು ಮತ್ತು ಅವನ ಕೆಲಸವೂ ಇನ್ನು ಮುಂದೆ ಅಷ್ಟೇ ಮುಖ್ಯವಾಗಿರಲಿಲ್ಲ. ಹುಡುಗ ಯೋಚಿಸಿದನು, ನಾನು ಯಾವಾಗಲೂ ಕುರುಬನಾಗಿ ಹಿಂತಿರುಗಬಹುದು. ಕುರಿಗಳ ಆರೈಕೆ ಮಾಡುವುದು ಹೇಗೆ ಎಂದು ನಾನು ಕಲಿತಿದ್ದೇನೆ ಮತ್ತು ಅದನ್ನು ಹೇಗೆ ಮಾಡಬೇಕೆಂದು ಮರೆತಿಲ್ಲ. ಆದರೆ ಪಿರಾಮಿಡ್ಗಳನ್ನು ತಲುಪಲು ನನಗೆ ಎರಡನೆಯ ಅವಕಾಶ ಸಿಗದಿರಬಹುದು. ಅವನಿಗೆ ಒಂದು ಒಂಟೆ ಮೇಲೆ ಕುಳಿತಿದ್ದ ಒಬ್ಬ ಇಂಗ್ಲಿಷ್ ವ್ಯಕ್ತಿಯನ್ನು ಕಂಡು ಬಹಳ ಸಂತೋಷವಾಯಿತು. ಆ ಒಂಟೆಗಳಿಂದ ಪ್ರಾಣಿಗಳ ಬೆವರು ಮತ್ತು ಧೂಳಿನ ವಾಸನೆ ಬರುತ್ತಿತ್ತು. ಇಂಗ್ಲಿಷ್ ವ್ಯಕ್ತಿಯು ಪ್ರಪಂಚದ ಅತಿದೊಡ್ಡ ಗ್ರಂಥಾಲಯಗಳಲ್ಲಿ ಬಹಳ ಸಮಯ ಕಳೆದಿದ್ದನು ಮತ್ತು ರಸವಿದ್ಯೆಗೆ ಸಂಬಂಧಿಸಿದ ಆಲ್ಕೆಮಿ ಅಪರೂಪದ ಮತ್ತು ಪ್ರಮುಖ ಗ್ರಂಥಗಳನ್ನು ಖರೀದಿಸಿದ್ದನು. ಇಂಗ್ಲಿಷ್ ವ್ಯಕ್ತಿ ಆಲ್ಕೆಮಿಸ್ಟ್ನನ್ನು ಭೇಟಿಯಾಗಲು ಪಿರಾಮಿಡ್ಗಳಿಗೆ ಹೋಗುತ್ತಿದ್ದನು. ಸಹಾರಾ ಮರುಭೂಮಿಯನ್ನು ದಾಟಲು ಒಂದು ದೊಡ್ಡ ಕಾರವಾನನ್ನು ರಚಿಸಲಾಗಿತ್ತು. ಕಾರವಾನ್ ಬಂದಾಗ ಗಡ್ಡ ಬಿಟ್ಟಿದ್ದ ನೇತಾರ ಸನ್ಯಾಸಿಯ ಬಳಿ ಬಂದನು. ಅವನು ಹೇಳಿದನು, ನಾನು ಕಾರವಾನ್ನ ಮುಖಂಡ. ನನ್ನೊಂದಿಗೆ ಪ್ರಯಾಣಿಸುವವರ ಜೀವನವನ್ನು ಪರೀಕ್ಷಿಸುವ ಶಕ್ತಿ ನನ್ನಲ್ಲಿದೆ. ಹುಡುಗ ಇಂಗ್ಲಿಷ್ ವ್ಯಕ್ತಿಯೊಂದಿಗೆ ಕಡಿಮೆ ಮಾತನಾಡುತ್ತಿದ್ದನು. ಇಂಗ್ಲಿಷ್ ವ್ಯಕ್ತಿಯು ತನ್ನೊಂದಿಗೆ ತಂದಿದ್ದ ರಸವಿದ್ಯೆ ಪುಸ್ತಕಗಳಲ್ಲಿ ಮಗ್ನನಾಗಿದ್ದನು. ಹುಡುಗನ ಬಳಿ ಇಪ್ಪತ್ತು ಪುಸ್ತಕಗಳು ಇದ್ದವು ಮತ್ತು ಅವನು ಪ್ರಯಾಣಕ್ಕೆ ಕೆಲವು ದಿನಗಳ ಮೊದಲು ಅವುಗಳನ್ನು ಓದಲು ಪ್ರಯತ್ನಿಸಿದ್ದನು. ಆದರೆ ಅವನಿಗೆ ಕಾರವಾನನ್ನು ನೋಡುವುದು ಮತ್ತು ಗಾಳಿಯನ್ನು ಕೇಳುವುದು ಹೆಚ್ಚು ಇಷ್ಟವಾಯಿತು. ಅವನೊಂದಿಗೆ ಪ್ರಯಾಣಿಸುತ್ತಿದ್ದ ಒಂಟೆ ಓಡಿಸುವವನೊಂದಿಗೆ ಅವನಿಗೆ ಸ್ನೇಹವಾಯಿತು.
ಅವನು ಹೇಳಿದನು, ನಾನು ಮೇಲ್ ಕ್ಯಾರಿಯರ್ನ ಪಕ್ಕದಲ್ಲಿ ವಾಸಿಸುತ್ತಿದ್ದೆ. ನನ್ನ ಬಳಿ ನನ್ನದೇ ಆದ ಉದ್ಯಾನವಿತ್ತು. ನನ್ನ ಮಕ್ಕಳು ನಾನು ಸಾಯುವವರೆಗೂ ಬದಲಾಗದ ಜೀವನವನ್ನು ನಡೆಸಿದರು. ಒಂದು ದಿನ ಭೂಮಿ ನಡುಗಲು ಶುರುವಾಯಿತು ಮತ್ತು ನದಿಗಳು ತಮ್ಮ ದಡಗಳನ್ನು ಮೀರಿ ಹರಿಯಲು ಶುರುಮಾಡಿದವು. ಭೂಮಿಯ ಮೇಲೆ ಪ್ರವಾಹ ಉಂಟಾಯಿತು ಮತ್ತು ನಾನು ನನಗಾಗಿ ಬೇರೆ ದಾರಿ ಹುಡುಕಬೇಕಾಯಿತು. ಅದಕ್ಕಾಗಿಯೇ ನಾನು ಒಂಟೆಗಳನ್ನು ಓಡಿಸುತ್ತೇನೆ. ಒಂದು ರಾತ್ರಿ ಒಂಟೆ ಓಡಿಸುವವನು ಇಂಗ್ಲಿಷ್ ವ್ಯಕ್ತಿ ಮತ್ತು ಹುಡುಗ ಕುಳಿತಿದ್ದ ಸ್ಥಳಕ್ಕೆ ಬಂದನು. ಬುಡಕಟ್ಟು ಜನಾಂಗಗಳ ನಡುವೆ ಯುದ್ಧ ಶುರುವಾಗಿದೆ ಎಂದು ಅವನು ಅವರಿಗೆ ಹೇಳಿದನು. ಇಂಗ್ಲಿಷ್ ವ್ಯಕ್ತಿ ಕೇಳಿದನು, ನಮಗೆ ಅಪಾಯವಿದೆಯೇ? ಒಂಟೆ ಓಡಿಸುವವನು ಹೇಳಿದನು, ಒಮ್ಮೆ ನೀವು ಮರುಭೂಮಿಯನ್ನು ತಲುಪಿದರೆ ನೀವು ಹಿಂತಿರುಗಲು ಸಾಧ್ಯವಿಲ್ಲ. ಇಂಗ್ಲಿಷ್ ವ್ಯಕ್ತಿ ಇಡೀ ರಾತ್ರಿ ನಿದ್ರಿಸಲಿಲ್ಲ. ಅವನು ಹುಡುಗನನ್ನು ಕರೆದು ಅವರು ಆ ಸುತ್ತಮುತ್ತ ನಡೆದರು. ಹುಡುಗನು ಇಂಗ್ಲಿಷ್ ವ್ಯಕ್ತಿಗೆ ತನ್ನ ಜೀವನದ ಕಥೆಯನ್ನು ಹೇಳಿದನು. ಹರಳಿನ ಅಂಗಡಿಯಲ್ಲಿ ಕೆಲಸ ಮಾಡಿದ ಸಮಯವು ಅವನಿಗೆ ಅತ್ಯಂತ ಉತ್ತಮವಾಗಿತ್ತು. ಇಂಗ್ಲಿಷ್ ವ್ಯಕ್ತಿ ಹೇಳಿದನು, ನಾನು ಕಾರವಾನ್ ಮೇಲೆ ಗಮನ ಹರಿಸುತ್ತೇನೆ ಮತ್ತು ಹುಡುಗನು ರಸವಿದ್ಯೆ ಪುಸ್ತಕಗಳನ್ನು ಓದುತ್ತೇನೆ ಎಂದನು. ಹುಡುಗನಿಗೆ ಹೆಚ್ಚು ಆಸಕ್ತಿ ಇದ್ದದ್ದು ಒಬ್ಬ ಹೆಸರಾಂತ ಆಲ್ಕೆಮಿಸ್ಟ್ನ ಕಥೆಯಲ್ಲಿ. ಅವರು ತಮ್ಮ ಇಡೀ ಜೀವನವನ್ನು ಲೋಹಗಳನ್ನು ಶುದ್ಧೀಕರಿಸಲು ಕಳೆದ ಜನರು. ಅವರು ಯಾವುದೇ ಲೋಹವನ್ನು ಹಲವಾರು ವರ್ಷಗಳ ಕಾಲ ಬಿಸಿ ಮಾಡಿದರೆ ಅದು ತನ್ನ ಎಲ್ಲಾ ಕಲ್ಮಶಗಳಿಂದ ಮುಕ್ತವಾಗುತ್ತದೆ ಎಂದು ನಂಬಿದ್ದರು. ಅವರು ಈ ಅನ್ವೇಷಣೆಯನ್ನು ಮಾಸ್ಟರ್ ವರ್ಕ್ ಎಂದು ಕರೆದರು. ಅರ್ಧ ದ್ರವ ಮತ್ತು ಅರ್ಧ ಘನ. ಹುಡುಗನು ಮಾಸ್ಟರ್ ವರ್ಕ್ನ ದ್ರವ ಭಾಗವನ್ನು ಎಲಿಕ್ಸರ್ ಆಫ್ ಲೈಫ್ ಎಂದು ಕರೆಯಲಾಗುತ್ತದೆ ಎಂದು ಕಲಿತನು ಮತ್ತು ಈ ದ್ರವವು ಎಲ್ಲಾ ರೋಗಗಳಿಂದ ರಕ್ಷಿಸುತ್ತದೆ. ಇದೇ ಕಾರಣಕ್ಕೆ ಆಲ್ಕೆಮಿಸ್ಟ್ಗಳು ಎಂದಿಗೂ ಮುಪ್ಪಾಗುವುದಿಲ್ಲ. ಮತ್ತು ಘನ ಭಾಗವನ್ನು ಫಿಲಾಸಫರ್ ಸ್ಟೋನ್ ಎಂದು ಕರೆಯಲಾಗುತ್ತದೆ. ಇದರ ಸ್ವಲ್ಪ ಭಾಗವು ಯಾವುದೇ ಲೋಹವನ್ನು ಚಿನ್ನವಾಗಿ ಪರಿವರ್ತಿಸಬಲ್ಲದು. ಸೂರ್ಯನು ಹಿಂದೆ ಉದಯಿಸಿದ್ದನು. ಈಗ ಅವನ ಮುಂದೆ ಖರ್ಜೂರದ ಪಾಮ್ ಟ್ರೀಸ್ ದೊಡ್ಡ ಸಾಲು ಇತ್ತು. ಅದು ಇಡೀ ಓಯಸಿಸ್ನಲ್ಲಿ ಹರಡಿಕೊಂಡಿತ್ತು. ಇಂಗ್ಲಿಷ್ ವ್ಯಕ್ತಿ ಹೇಳಿದನು, ನಾವು ಅದನ್ನು ಸಾಧಿಸಿದ್ದೇವೆ. ಅವನು ಕೂಡ ಬೇಗನೆ ಹೊರಟು ಹೋಗಿದ್ದನು. ಯುದ್ಧ ಮುಗಿಯುವವರೆಗೆ ಆ ಜನರು ಓಯಸಿಸ್ನಲ್ಲಿ ಉಳಿಯಬೇಕಾಯಿತು. ಈ ಮಧ್ಯೆ ಹುಡುಗನು ತನ್ನ ನಿಧಿಯ ಬಗ್ಗೆ ಯೋಚಿಸಿದನು. ಅವನು ತನ್ನೊಂದಿಗೆ ಹೇಳಿಕೊಂಡನು, ಧೈರ್ಯ ಕಳೆದುಕೊಳ್ಳಬೇಡ. ಹುಡುಗನಿಗೆ ತನ್ನ ಸ್ನೇಹಿತರಿಂದ ನೂರು ಹೆಜ್ಜೆ ದೂರದಲ್ಲಿ ಹುಡುಗರೊಂದಿಗೆ ಜಾಗವನ್ನು ನೀಡಲಾಗಿತ್ತು. ಹುಡುಗನು ಅವರಿಗೆ ಕುರುಬನಾಗಿ ತನ್ನ ಜೀವನದ ಬಗ್ಗೆ ಹೇಳಿದನು ಮತ್ತು ಅವನು ತನ್ನ ಹರಳಿನ ಅಂಗಡಿಯ ಅನುಭವದ ಬಗ್ಗೆ ಹೇಳಲು ಹೊರಟಾಗ ಇಂಗ್ಲಿಷ್ ವ್ಯಕ್ತಿ ಡೇರಾಗಳಿಗೆ ಬಂದು ಹುಡುಗನನ್ನು ಹೊರಗೆ ಕರೆದುಕೊಂಡು ಹೋಗಿ ಹೇಳಿದನು, ನಾನು ಇಡೀ ಬೆಳಿಗ್ಗೆ ನಿನ್ನನ್ನು ಹುಡುಕುತ್ತಿದ್ದೆ. Alchemist ಎಲ್ಲಿ ವಾಸಿಸುತ್ತಾನೆ ಎಂದು ಕಂಡುಹಿಡಿಯಲು ನನಗೆ ನಿಮ್ಮ ಸಹಾಯ ಬೇಕು. ಮೊದಲು ಅವರು ಅದನ್ನು ಸ್ವತಃ ಹುಡುಕಲು ಪ್ರಯತ್ನಿಸಿದರು. ಅವರು ಎಲ್ಲೆಡೆ ಹುಡುಕಿದರು ಮತ್ತು ಅವರು ಅಂದುಕೊಂಡಿದ್ದಕ್ಕಿಂತ ಓಯಸಿಸ್ ದೊಡ್ಡದಾಗಿದೆ ಎಂದು ಅವರಿಗೆ ತಿಳಿದುಬಂದಿತು. ಇಂಗ್ಲಿಷ್ ವ್ಯಕ್ತಿ ಹೇಳಿದನು, ನಾವು ಇಡೀ ದಿನವನ್ನು ಬಹುತೇಕ ಹಾಳು ಮಾಡಿದ್ದೇವೆ. ಒಂದು ನಿಮಿಷದ ನಂತರ ಹುಡುಗ ಇಂಗ್ಲಿಷ್ ವ್ಯಕ್ತಿಯೊಂದಿಗೆ ನೀರು ತರಲು ಬಂದ ಮಹಿಳೆಯ ಬಳಿಗೆ ಹೋದನು.
ಹುಡುಗನು ಶುಭಾಶಯ ಕೋರಿ, ನೀವು ಇಲ್ಲಿ ವಾಸಿಸುವ ಆಲ್ಕೆಮಿಸ್ಟ್ನನ್ನು ಹುಡುಕಲು ನನಗೆ ಸಹಾಯ ಮಾಡಲು ಪ್ರಯತ್ನಿಸುತ್ತಿದ್ದೇನೆ ಎಂದನು. ಆ ಮಹಿಳೆ ಹೇಳಿದಳು, ನಾನು ಎಂದಿಗೂ ಅಂತಹ ವ್ಯಕ್ತಿಯ ಬಗ್ಗೆ ಕೇಳಿಲ್ಲ ಮತ್ತು ಬೇಗನೆ ಅಲ್ಲಿಂದ ಹೊರಟು ಹೋದಳು. ಹುಡುಗ ಹೇಳಿದನು, ನಾನು ಕೂಡ ಯಾವುದೇ Alchemist ಬಗ್ಗೆ ಕೇಳಿಲ್ಲ. ಬಹುಶಃ ಇಲ್ಲಿ ಯಾರಿಗೂ ಗೊತ್ತಿಲ್ಲದಿರಬಹುದು. ಇಂಗ್ಲಿಷ್ ವ್ಯಕ್ತಿಯ ಕಣ್ಣುಗಳು ಹೊಳೆಯಿತು ಮತ್ತು ಅವನು ಹೇಳಿದನು, ಬಹುಶಃ Alchemist ಎಂದರೇನು ಎಂದು ಯಾರಿಗೂ ತಿಳಿದಿಲ್ಲ. ಜನರ ಕಾಯಿಲೆಗಳನ್ನು ಗುಣಪಡಿಸುವವನು ಯಾರು ಎಂದು ಕಂಡುಹಿಡಿಯಿರಿ. ಕೊನೆಯಲ್ಲಿ ಹುಡುಗ ಒಬ್ಬ ಹುಡುಗಿಯನ್ನು ತಲುಪಿದನು. ಅವಳ ಹೆಗಲ ಮೇಲೆ ಒಂದು ಮಡಕೆಯಿತ್ತು. ಅವಳ ತಲೆ ಬಟ್ಟೆಯಿಂದ ಮುಚ್ಚಲ್ಪಟ್ಟಿತ್ತು. ಹುಡುಗ Alchemist ಬಗ್ಗೆ ಕೇಳಲು ಅವಳ ಬಳಿಗೆ ಹೋದನು. ಹುಡುಗ ಆ ಹುಡುಗಿಯ ಹತ್ತಿರ ಹೋದಾಗ ಅವಳು ನಕ್ಕಳು ಮತ್ತು ಅವನು ಕೂಡ ಅದೇ ರೀತಿ ನಕ್ಕನು. ಅವನು ಕೇಳಿದನು, ನಿಮ್ಮ ಹೆಸರೇನು? ಹುಡುಗಿ ಹೇಳಿದಳು, Fatima. ಹುಡುಗನು ಆ ವ್ಯಕ್ತಿಯ ಬಗ್ಗೆ ಕೇಳಿದನು, ಯಾರು ಜನರ ರೋಗಗಳನ್ನು ಗುಣಪಡಿಸುತ್ತಿದ್ದರು, ಪ್ರಪಂಚದ ಎಲ್ಲಾ ಭಾಗಗಳನ್ನು ತಿಳಿದಿರುವ ವ್ಯಕ್ತಿ. ಹುಡುಗಿ ದಕ್ಷಿಣದ ಕಡೆಗೆ ಕೈತೋರಿಸಿ ಆ ವ್ಯಕ್ತಿ ಅಲ್ಲಿ ವಾಸಿಸುತ್ತಾನೆ ಎಂದಳು. ನಂತರ ಅವಳು ತನ್ನ ಮಡಕೆಯನ್ನು ನೀರಿನಿಂದ ತುಂಬಿಸಿ ಅಲ್ಲಿಂದ ಹೊರಟು ಹೋದಳು. ಮರುದಿನ ಹುಡುಗ ಮತ್ತೆ ಬಾವಿಯ ಬಳಿಗೆ ಮರಳಿದನು. ಇಂಗ್ಲಿಷ್ ವ್ಯಕ್ತಿ ಇರಲಿಲ್ಲ. ಅವನು ಮರುಭೂಮಿಯನ್ನು ನೋಡುತ್ತಿದ್ದನು. Alchemist ಸಿಕ್ಕಿದ್ದನು. ಇಂಗ್ಲಿಷ್ ವ್ಯಕ್ತಿ ಅವನಿಗೆ ಲೋಹವನ್ನು ಚಿನ್ನವನ್ನಾಗಿ ಪರಿವರ್ತಿಸುವುದು ಹೇಗೆ ಎಂದು ಕಲಿಯಲು ಬಯಸುತ್ತೇನೆ ಎಂದು ಹೇಳಿದನು. Alchemist ಪ್ರಯತ್ನಿಸು ಎಂದನು. ಇಂಗ್ಲಿಷ್ ವ್ಯಕ್ತಿ ಹೋದನು. Fatima ಬಂದಳು ಮತ್ತು ಮಡಕೆಯಲ್ಲಿ ನೀರು ತುಂಬಿದಳು. ಹುಡುಗ ಹೇಳಿದನು, ನಾನು ನಿಮಗೆ ಒಂದು ವಿಷಯ ಹೇಳಲು ಬಂದಿದ್ದೇನೆ. ನೀವು ನನ್ನ ಹೆಂಡತಿಯಾಗಬೇಕೆಂದು ನಾನು ಬಯಸುತ್ತೇನೆ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಹುಡುಗಿ ಮಡಕೆಯನ್ನು ಕೆಳಗೆ ಹಾಕಿ ನೀರು ಚೆಲ್ಲಿತು. ನಾನು ಪ್ರತಿದಿನ ನಿಮಗಾಗಿ ಕಾಯುತ್ತೇನೆ. ನಾನು ಪಿರಾಮಿಡ್ಗಳ ಬಳಿ ಇರುವ ನಿಧಿಯನ್ನು ಹುಡುಕಲು ಮರುಭೂಮಿಯನ್ನು ದಾಟಲು ಬಂದಿದ್ದೇನೆ. ಮತ್ತು ನನ್ನ ಪ್ರೀತಿ ಒಂದು ಶಾಪದಂತಿತ್ತು, ಆದರೆ ಈಗ ಅದು ಒಂದು ಆಶೀರ್ವಾದ. ಅದು ನನ್ನನ್ನು ನಿಮ್ಮ ಬಳಿಗೆ ತಂದಿದೆ. ಅವನು ಸುಮಾರು ಒಂದು ತಿಂಗಳು ಓಯಸಿಸ್ನಲ್ಲಿ ಇದ್ದಾಗ ಕಾರವಾನ್ನ ಮುಖಂಡನು ತನ್ನೊಂದಿಗೆ ಪ್ರಯಾಣಿಸುತ್ತಿದ್ದ ಎಲ್ಲರನ್ನೂ ಕರೆದು ಹೇಳಿದರು, ಯುದ್ಧ ಯಾವಾಗ ಕೊನೆಗೊಳ್ಳುತ್ತದೆ ಎಂದು ನಮಗೆ ತಿಳಿದಿಲ್ಲ. ಆದ್ದರಿಂದ ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸಲು ಸಾಧ್ಯವಿಲ್ಲ. ಜನರು ಅವರು ವಾಸಿಸುತ್ತಿದ್ದ ಸ್ಥಳಗಳಿಗೆ ಹಿಂತಿರುಗಿದರು ಮತ್ತು ಹುಡುಗ ಫಾತಿಮಾಳಿಗಾಗಿ ಕಾಯುತ್ತಿದ್ದನು. Fatima ಹೇಳಿದಳು, ನಾನು ಚಿಕ್ಕ ಹುಡುಗಿಯಾಗಿದ್ದಾಗ ನನಗೆ ಶಾಂತಿ ಒಂದು ಉಡುಗೊರೆಯಾಗಿರುತ್ತದೆ ಎಂದು ಕನಸು ಕಂಡಿದ್ದೆ. ಈಗ ಅದು ನನ್ನ ಮಗುವಿನಂತೆ ಮತ್ತು ಆ ಶಾಂತಿ ನೀನು. ನೀನು ನನ್ನ ಕನಸಿನ ಒಂದು ಭಾಗ. ಆದ್ದರಿಂದ ನೀನು ನಿನ್ನ ಕನಸನ್ನು ಪೂರೈಸಬೇಕೆಂದು ನಾನು ಬಯಸುತ್ತೇನೆ. ಮರುದಿನ ಬೆಳಿಗ್ಗೆ ಅವನು ಕುಳಿತಿದ್ದಾಗ ಯೋಚಿಸುತ್ತಿದ್ದನು. ಅವನು ತನ್ನ ಮೇಲೆ ಚಲನೆಯನ್ನು ಅನುಭವಿಸಿದನು. ಮೇಲೆ ನೋಡಿದಾಗ ಎರಡು ಡೇಗೆಗಳು ಹಾಕ್ಸ್ ಆಕಾಶದಲ್ಲಿ ಹಾರುತ್ತಿರುವುದನ್ನು ಅವನು ನೋಡಿದನು. ಇದ್ದಕ್ಕಿದ್ದಂತೆ ಒಂದು ಡೇಗೆ ಮತ್ತೊಂದಕ್ಕೆ ಹೊಳೆಯುವಂತೆ ಕಂಡಿತು. ಅದು ಅವನು ಬಳಸದ ಆಕಾಶದಂತಿತ್ತು. ಹುಡುಗನಿಗೆ ಇದ್ದಕ್ಕಿದ್ದಂತೆ ಒಂದು ದೃಷ್ಟಿ ಬಂತು. ಕತ್ತಿಗಳನ್ನು ಹಿಡಿದು ಸಿದ್ಧವಾಗಿರುವ ಸೇನೆ ಆ ಓಯಸಿಸ್ ಕಡೆಗೆ ಬರುತ್ತಿತ್ತು.
ಇದೇ ಕಾರಣಕ್ಕಾಗಿ ಅವನು ಆಲ್ಕೆಮಿಸ್ಟ್ನನ್ನು ಭೇಟಿಯಾಗಲು ಸಾಧ್ಯವಾಯಿತು. Alchemist ಹೇಳಿದನು, ಒಂದು ಒಂಟೆ ಮತ್ತು ಕುದುರೆಯನ್ನು ಖರೀದಿಸಿ. ಮರುದಿನ ರಾತ್ರಿ ಹುಡುಗನು ಕುದುರೆಯೊಂದಿಗೆ ಓಯಸಿಸ್ನ ಮಧ್ಯದಲ್ಲಿ ಕಾಣಿಸಿಕೊಂಡನು. ಹುಡುಗ ಹೇಳಿದನು, ನಾನು ನಿಮ್ಮೊಂದಿಗೆ ಬರುತ್ತಿದ್ದೇನೆ. ಅವನು ತಕ್ಷಣ ತನ್ನ ಹೃದಯದಲ್ಲಿ ಶಾಂತಿಯನ್ನು ಅನುಭವಿಸಿದನು. ಆದರೆ ಅವನು ಹೇಳಿದನು, ನಾವು ನಾಳೆ ಸೂರ್ಯೋದಯಕ್ಕೂ ಮುನ್ನ ಹೊರಡುತ್ತೇವೆ. ಹುಡುಗ Fatima ಳನ್ನು ಭೇಟಿಯಾಗಲು ಹೋದನು. Alchemist ಮತ್ತು ಹುಡುಗ ಪ್ರಯಾಣ ಮಾಡಲು ಶುರು ಮಾಡಿದರು. ಏಳು ದಿನಗಳ ನಂತರ Alchemist ಹೇಳಿದನು, ನೀವು ಬಹುತೇಕ ನಿಮ್ಮ ಪ್ರಯಾಣದ ಕೊನೆಯಲ್ಲಿದ್ದೀರಿ. ನಿಮ್ಮ ಗುರಿಯನ್ನು ಬೆನ್ನಟ್ಟಿದ್ದಕ್ಕಾಗಿ ನಾನು ನಿಮ್ಮನ್ನು ಅಭಿನಂದಿಸುತ್ತೇನೆ. ಅವರು ಇನ್ನೂ ಎರಡು ದಿನ ಮರುಭೂಮಿಯ ಮೂಲಕ ಪ್ರಯಾಣಿಸಿ ಮಧ್ಯಾಹ್ನದ ಕೊನೆಯಲ್ಲಿ ನಡೆಯುವುದನ್ನು ಮುಂದುವರಿಸಿದರು. ಅವರು ಒಂದು ಮಠವನ್ನು ತಲುಪಿದರು. Alchemist ಒಬ್ಬ ಸನ್ಯಾಸಿಯನ್ನು ಕರೆಯಲು ಬಾಗಿಲು ಬಡಿದನು. ಕಪ್ಪು ಬಟ್ಟೆಯಲ್ಲಿ ಒಬ್ಬ ಸನ್ಯಾಸಿ ಬಂದನು. Alchemist ಅಡಿಗೆಮನೆಯನ್ನು ಸ್ವಲ್ಪ ಸಮಯದವರೆಗೆ ಬಳಸಲು ಅನುಮತಿ ಕೇಳಿದರು. Alchemist ಸೀಸವನ್ನು ಲೀಡ್ ಕರಗಿಸಿ ಅದರಲ್ಲಿ ಸ್ವಲ್ಪ ಭಾಗವನ್ನು ಸನ್ಯಾಸಿಗೆ ನೀಡಿದರು. Alchemist ಪಾತ್ರೆಯನ್ನು ಬೆಂಕಿಯಿಂದ ತೆಗೆದುಹಾಕಿದರು ಮತ್ತು ಪಾತ್ರೆಯನ್ನು ತಣ್ಣಗಾಗಲು ಬಿಟ್ಟರು. ಅದು ತಣ್ಣಗಾದಾಗ ಹುಡುಗನು ಅದು ಮೊದಲು ಇದ್ದ ಸೀಸದ ಆಕಾರದಲ್ಲಿತ್ತು. ಆದರೆ ಅದು ಸೀಸವಾಗಿರಲಿಲ್ಲ, ಅದು ಚಿನ್ನವಾಗಿತ್ತು. ನಂತರ Alchemist ಅದನ್ನು ನಾಲ್ಕು ತುಂಡುಗಳಾಗಿ ವಿಂಗಡಿಸಿದರು. ಅದನ್ನು ತಮ್ಮ ನಡುವೆ ಹುಡುಗನಿಗೆ ಮತ್ತು ಸನ್ಯಾಸಿಗೆ ನೀಡಿದರು. ನಂತರ Alchemist ಹೇಳಿದರು, ವಿದಾಯ. ಹುಡುಗನು ವಿದಾಯ ಹೇಳಿದನು. ಈಗ ಹುಡುಗನು ಒಬ್ಬಂಟಿಯಾಗಿ ನಡೆಯಬೇಕಾಗಿತ್ತು ಮತ್ತು ಅವನ ಹೃದಯ ಹೇಳಿದ್ದನ್ನು ಕೇಳಬೇಕಾಗಿತ್ತು. ಅಂತಿಮ ರಾತ್ರಿ ಅವನು ಪಿರಾಮಿಡ್ಗಳ ಬಳಿ ತಲುಪಿದನು. ಹುಡುಗ ಅಗೆಯಲು ಶುರುಮಾಡಿದನು. ಆದರೆ ಅವನಿಗೆ ಏನೂ ಸಿಗಲಿಲ್ಲ. ಅವನು ಕಾಲುಗಳ ಶಬ್ದ ಕೇಳಿದನು. ಹಲವಾರು ಜನರು ಅವನ ಬಳಿಗೆ ಬಂದರು. ಒಬ್ಬ ವ್ಯಕ್ತಿ ಕೇಳಿದನು, ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ? ಹುಡುಗ ಉತ್ತರಿಸಲಿಲ್ಲ. ಇನ್ನೊಬ್ಬನು ಹೇಳಿದನು, ನಮಗೆ ಹಣ ಬೇಕು. ಅವರು ಇಲ್ಲಿ ನಿಧಿ ಹೂತಿದ್ದಾನೆ ಎಂದು ಕೇಳಿದ್ದೇವೆ ಎಂದರು. ಅವರು ಹುಡುಗನಿಂದ ಅಗೆಯುವಂತೆ ಮಾಡಿದರು. ಆದರೆ ಅವರಿಗೆ ಏನೂ ಸಿಗಲಿಲ್ಲ. ಸೂರ್ಯನು ಮೂಡುತ್ತಿದ್ದಂತೆ ಆ ವ್ಯಕ್ತಿ ಹುಡುಗನನ್ನು ಹೊಡೆಯಲು ಶುರುಮಾಡಿದನು. ಕೊನೆಯಲ್ಲಿ ಹುಡುಗನು, ನಾನು ನಿಧಿಗಾಗಿ ಅಗೆಯುತ್ತಿದ್ದೇನೆ ಎಂದು ಕೂಗಿದನು ಮತ್ತು ಅವನ ಬಾಯಿಯಿಂದ ರಕ್ತ ಬರುತ್ತಿತ್ತು. ಅವನು ಈಜಿಪ್ಟ್ನ ಪಿರಾಮಿಡ್ಗಳ ಬಳಿ ಅಡಗಿರುವ ನಿಧಿಯನ್ನು ಎರಡು ಬಾರಿ ಕನಸಿನಲ್ಲಿ ನೋಡಿದ್ದೇನೆ ಎಂದು ಹೇಳಿದನು. ನಂತರ ಅವರು ಆ ಹುಡುಗನನ್ನು ಅಲ್ಲೇ ಬಿಟ್ಟು ಹೋದರು. ಆ ಗುಂಪಿನ ನಾಯಕನು ಹುಡುಗನ ಬಳಿ ಬಂದು ಹೇಳಿದನು, ಮನುಷ್ಯನು ಇಷ್ಟು ಹುಚ್ಚನಾಗಬಾರದು ಎಂದು ನೀನು ನೋಡಬಹುದು. ಎರಡು ವರ್ಷಗಳ ಹಿಂದೆ ಇದೇ ಸ್ಥಳದಲ್ಲಿ ನನಗೆ ಪದೇ ಪದೇ ಒಂದು ಕನಸು ಬೀಳುತ್ತಿತ್ತು. ಸ್ಪೇನ್ನ ಹಳ್ಳಿಯಲ್ಲಿ ನಾನು ಪ್ರಯಾಣಿಸುತ್ತಿರುವುದಾಗಿ ನಾನು ಕನಸು ಕಂಡೆ ಮತ್ತು ನಾನು ನಿಧಿಯನ್ನು ಹುಡುಕಬೇಕು. ಅಲ್ಲಿ ಒಬ್ಬ ಕುರುಬ ಮತ್ತು ಅವನ ಕುರಿಗಳು ಮಲಗಿರುತ್ತಾರೆ. ನಾನು ಅಗೆದರೆ ನನಗೆ ಅಡಗಿರುವ ನಿಧಿ ಸಿಗುತ್ತದೆ ಎಂದು ಕನಸಿನಲ್ಲಿ ನನಗೆ ಹೇಳಲಾಯಿತು. ಆದರೆ ನಾನು ಒಂದು ಕನಸನ್ನು ನಂಬಿ ಇಡೀ ಮರುಭೂಮಿಯನ್ನು ದಾಟಲು ಹೋಗುವಷ್ಟು ಹುಚ್ಚನಲ್ಲ. ಮತ್ತು ಅವರು ಮಾಯವಾದರು. ಹುಡುಗ ಎದ್ದು ನಿಂತನು ಮತ್ತು ಪಿರಾಮಿಡ್ಗಳನ್ನು ಮತ್ತೆ ನೋಡಿದನು. ಅವನ ಹೃದಯ ಸಂತೋಷದಿಂದ ಉಕ್ಕಿ ಹರಿಯಿತು, ಏಕೆಂದರೆ ನಿಧಿ ಎಲ್ಲಿದೆ ಎಂದು ಅವನಿಗೆ ತಿಳಿದಿತ್ತು.
ನಂತರ ಹುಡುಗ ಒಂದು ಸಣ್ಣ ಮುರಿದ ಚರ್ಚ್ಗೆ ಓಡಿದನು. ಅಲ್ಲಿ ಅಗೆದ ನಂತರ ಅವನಿಗೆ ನಿಧಿ ಸಿಕ್ಕಿತು. ತಾನು ಭರವಸೆ ನೀಡಿದಂತೆ ಅವನು ತನ್ನ ನಿಧಿಯ ಹತ್ತನೆಯ ಒಂದು ಭಾಗವನ್ನು ಆ ವೃದ್ಧ ಮಹಿಳೆಗೆ ನೀಡಿದನು ಮತ್ತು Fatima ಳ ಬಳಿಗೆ ಹೋದನು ಮತ್ತು ಕಥೆ ಮುಗಿಯಿತು. ಈ ಕಥೆಯಿಂದ ನನಗೆ ಅನಿಸಿದ ನಾಲ್ಕು ಪ್ರಮುಖ ಪಾಠಗಳು ಬಹಳ ಮುಖ್ಯ. ಒಂದು, ನಿಧಿ ಎಲ್ಲಿದೆ ಅಂದರೆ ನಿಮ್ಮೊಳಗೆ, ಆದರೆ ಅದನ್ನು ಕಂಡುಹಿಡಿಯಲು ನೀವು ಹೊರಗೆ ಹೋಗಬೇಕಾಗುತ್ತದೆ. ಎರಡು, ನಿಮ್ಮ ಹೃದಯದ ಮಾತು ಕೇಳಿ ಮತ್ತು ಎಂದಿಗೂ ನಿಲ್ಲಬೇಡಿ. ಮೂರು, ಸ್ಯಾಂಟಿಯಾಗೋಗೆ ಕೆಟ್ಟದ್ದಾಯಿತು, ಆದರೆ ಅವನು ಎಂದಿಗೂ ಬಿಟ್ಟುಕೊಡಲಿಲ್ಲ ಮತ್ತು ಮುಂದುವರೆದನು. ಜೀವನದ ಸತ್ಯವೇನೆಂದರೆ ನೀವು ಏಳು ಬಾರಿ ಬಿದ್ದ ನಂತರ ನೀವು ಎದ್ದು ನಿಲ್ಲಬೇಕು, Santiago ಮಾಡಿದಂತೆ. ನಾವು ಸ್ವಲ್ಪ ಹಿನ್ನಡೆ ಕಂಡರೆ ನಾವು ಕೈಬಿಡುತ್ತೇವೆ, ಆದರೆ ನಾವು ಹಾಗೆ ಮಾಡಬಾರದು. ಕತ್ತೆಗಳಂತೆ ಬಿದ್ದು ಎದ್ದೇಳಬೇಕು ಮತ್ತು ನಮ್ಮ ಗುರಿಯನ್ನು ಬೆನ್ನಟ್ಟಬೇಕು. ನಾಲ್ಕು, ಪ್ರೀತಿ ಹೇಗೆ ಪ್ರೇರಣೆಯಾಗಿದೆ? ಅದು ನಿಮ್ಮನ್ನು ನಿಮ್ಮ ಗುರಿಗೆ ಹೋಗದಂತೆ ಎಂದಿಗೂ ತಡೆಯುವುದಿಲ್ಲ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳುವುದಿಲ್ಲ. ನಮ್ಮನ್ನು ನಿಜವಾಗಿಯೂ ಪ್ರೀತಿಸುವವರು ಮತ್ತು ನಮ್ಮ ಒಳ್ಳೆಯದನ್ನು ಬಯಸುವವರು ನಮ್ಮ ಗುರಿಯ ಬಳಿಗೆ ಹೋಗದಂತೆ ಎಂದಿಗೂ ತಡೆಯುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಪುಸ್ತಕದ ಎಲ್ಲಾ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮ ಜೀವನವನ್ನು ಇನ್ನಷ್ಟು ಉತ್ತಮ ರೀತಿಯಲ್ಲಿ ನಡೆಸಲು ನಿಮಗೆ ಸಾಧ್ಯವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಪುಸ್ತಕವನ್ನು ಇನ್ನಷ್ಟು ವಿವರವಾಗಿ ಓದಬಹುದು. ಲಿಂಕ್ ಅನ್ನು ವಿವರಣೆಯಲ್ಲಿ ನೀಡಲಾಗಿದೆ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಚಂದಾದಾರರಾಗದಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇದು ನಮ್ಮನ್ನು ಸ್ಥಿರವಾಗಿ ಬೆಳೆಯುವಂತೆ ಮಾಡುತ್ತದೆ. ಈ ವಿಡಿಯೋ ಬೇರೆಯವರಿಗೂ ಸಹಾಯ ಮಾಡಬಹುದು ಎಂದು ನಿಮಗೆ ಅನಿಸಿದರೆ ದಯವಿಟ್ಟು ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಶೀಘ್ರದಲ್ಲೇ ಇನ್ನಷ್ಟು ಉತ್ತಮ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ನೆನಪಿಡಿ, ಬದುಕು ಕೇವಲ ಗುರಿ ತಲುಪುವುದಲ್ಲ, ಆ ಪಯಣದಲ್ಲಿ ನೀವು ಏನನ್ನು ಕಲಿಯುತ್ತೀರಿ ಎಂಬುದೇ ನಿಜವಾದ ಸಂಪತ್ತು.